ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ, ಕಳೆದ ಒಂದು ವಾರದ ಹಿಂದೆ ಇಡೀ ವಿಶ್ವವೇ ಭಾರತದತ್ತ ನೋಡುವಂತೆ ಮಾಡಿದಂತಹ 18ರ ಯುವಕ ಗುಕೇಶ್, ಈತ ವಿಶ್ವ ಚೆಸ್ ಚಾಂಪಿಯನ್ನ ಗೆದ್ದಿದ್ರು. ಆ ಮೂಲಕ ಇಡೀ ವಿಶ್ವದಲ್ಲೇ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ವಿಶ್ವ ಚೆಸ್ ಚಾಂಪಿಯನ್ ಆದಂತಹ ಖ್ಯಾತಿಗೂ ಕೂಡ ಅವರು ಪಾತ್ರರಾಗಿದ್ದರು. 18 ವಯಸ್ಸಿನ ಈ ಒಂದು ಭಾರತದ ಯುವ ಚೆಸ್ ತಾರೆ ವಿಶ್ವ ಚಾಂಪಿಯನ್ಶಿಪ್ ಗೆಲ್ಲುವ ಮೂಲಕ ಹೊಸ ಇತಿಹಾಸವನ್ನು ಕೂಡ ಸೃಷ್ಟಿ ಮಾಡಿದರು. ಈ ಒಂದು ಪ್ರಶಸ್ತಿಯನ್ನು ಗೆದ್ದಂತಹ ವಿಶ್ವದ ಅತ್ಯಂತ ಕಿರಿಯ ಹಾಗೆಯೇ ಭಾರತದ ಎರಡನೇ ಚೆಸ್ ಪಟು ಎನ್ನುವಂತಹ ಒಂದು ಖ್ಯಾತಿಗೂ ಕೂಡ ಪಾತ್ರರಾಗಿದ್ದರು. ಇವರ ಸಾಧನೆಯನ್ನು ನೋಡಿದಂತಹ ಬೇರೆ ಬೇರೆ ದೇಶ ಆಗಿರ್ಬೋದು, ಹಾಗೆಯೇ ಇಡೀ ನಮ್ಮ ದೇಶದಲ್ಲೂ ಕೂಡ ಸಾಕಷ್ಟು ಮೆಚ್ಚುಗೆಗೂ ಕೂಡ ಪಾತ್ರವಾಗಿತ್ತು. ಅಂದರೆ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಈ ಒಂದು ಸಾಧನೆಯನ್ನು ಗುಕೇಶ್ ಮಾಡಿದ್ದಾರೆ ಅನ್ನುವಂತಹ ಮಾತುಗಳು ಎಲ್ಲರ ಬಾಯಲ್ಲೂ ಕೂಡ ಕೇಳಿಬರ್ತಾ ಇತ್ತು. ಇತ್ತೀಚೆಗೆ ಸಿಂಗಾಪುರ್ನಲ್ಲಿ ನಡೆದಂತಹ ಈ ಒಂದು ಚಾಂಪಿಯನ್ಶಿಪ್ನಲ್ಲಿ ಚೀನಾದ ಡಿಂಗ್ ಲಿರಿನ್ ಅವರನ್ನು ಸೋಲಿಸುವ ಮೂಲಕ ಅವರು ಹೊಸ ಅಧ್ಯಾಯವನ್ನು ಕೂಡ ಬರೆದಿದ್ದರು. ಜೊತೆಗೆ ಈ ಹಿಂದೆ ಭಾರತದ ಗ್ರ್ಯಾಂಡ್ ಮಾಸ್ಟರ್ ವಿಶ್ವನಾಥನ್ ಆನಂದ್ ಏನಿದ್ದಾರೆ ಅವರು ವಿಶ್ವ ಚೆಸ್ ಚಾಂಪಿಯನ್ 5 ಬಾರಿ ಕೂಡ ಗೆದ್ದುಕೊಂಡಿದ್ದರು. ಅದು ಇತಿಹಾಸ ಆಗಿತ್ತು. ಇನ್ನು ಅತ್ಯಂತ ಕಡಿಮೆ ವಯಸ್ಸಿನಲ್ಲಿ ಅಂದರೆ 18ನೇ ವಯಸ್ಸಿನಲ್ಲಿ ಈ ರೀತಿಯಾದಂಥ ಒಂದು ದಾಖಲೆಯನ್ನು ಮಾಡಿರುವಂಥದ್ದು ಎಲ್ರಿಗೂ ಕೂಡ ಅಚ್ಚರಿಗೆ ಕಾರಣ ಆಗಿತ್ತು. ಆದರೆ ಒಂದು ಕಡೆ ಅವರು ವಿಶ್ವ ಚಾಂಪಿಯನ್ಶಿಪ್ಪನ್ನು ಗೆಲ್ತಾರೆ. ಗೆದ್ದಂಥ ಸಂದರ್ಭದಲ್ಲಿ ಅವರಿಗೆ ಸಾಕಷ್ಟು ಉಡುಗೊರೆಗಳು ಕೂಡ ಬಂದಿತ್ತು. ತಮಿಳುನಾಡು ಸರ್ಕಾರ 5 ಕೋಟಿ ಘೋಷಣೆಯನ್ನು ಕೂಡ ಮಾಡಿತ್ತು. ಜೊತೆಗೆ ಬೇರೆ ಬೇರೆ ಸಾಧನೆಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅವರಿಗೆ ಮೆಚ್ಚುಗೆಗಳು ಕೇಳಿಬರ್ತಾ ಇದೆ, ಆ ರೀತಿಯಾದಂಥ ಮೆಚ್ಚುಗೆಗಳು ಕೂಡ ಕೇಳಿಬರ್ತಾ ಇತ್ತು. ಆದರೆ ಈಗ ಆ ಒಂದು ಮೆಚ್ಚುಗೆಗಳ ನಡುವೆಯೇ ಮತ್ತೊಂದು ಬೇಸರದ ಸಂಗತಿಯನ್ನು ನಾವೀಗ ಕೇಳಬೇಕಾಗಿದೆ. ಸೊ ಒಂದು ಕಡೆ ಇಡೀ ವಿಶ್ವವೇ ಆ ಗುಕೇಶನ್ನು ಕೊಂಡಾಡ್ತಾ ಇದೆ. ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಈ ಸಾಧನೆಯನ್ನು ಮಾಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಇಡೀ ವಿಶ್ವವೇ ಅವರನ್ನು ಕೊಂಡಾಡ್ತಾ ಇದೆ. ಆದರೆ ಸ್ವತಃ ಗುಕೇಶ್ ಕೂಡ ಈ ರೀತಿಯಾದಂಥ ಒಂದು ಸಾಧನೆಯನ್ನು ಮಾಡಿರುವಂತಹ ಸಂದರ್ಭದಲ್ಲಿ ಆನಂದ ಬಾಷ್ಪ ಕೂಡ ಅವರ ಕಣ್ಣಲ್ಲಿ ಬಂದಿದ್ದನ್ನು ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ಆದರೆ ಈ ಸಂದರ್ಭದಲ್ಲಿ ವಿಶ್ವ ಚೆಸ್ ಚಾಂಪಿಯನ್ ಆಗಿ ಹೊರ ಹೊಮ್ಮಿರುವಂತಹ ಗುಕೇಶ್ಗೆ ಭಾರಿ ಪ್ರಶಂಸೆಗಳು ವ್ಯಕ್ತವಾಗ್ತಾ ಇದೆ. ಜೊತೆಗೆ ಈ ಸಂದರ್ಭದಲ್ಲೇ ಕೇಂದ್ರ ಸರ್ಕಾರ ಅವರಿಗೆ ಶಾಕು ಕೊಡುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದೆ. ಜೊತೆಗೆ ಅವರ ಸಂತಸ ಏನಿದೆ ಆ ಸಂತಸವನ್ನು ಕಡಿಮೆ ಮಾಡುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಒಂದು ಹೆಜ್ಜೆಯನ್ನು ಇಟ್ಟಿದೆ. ಸೊ ಕೇಂದ್ರ ಸರ್ಕಾರದ ಈ ಒಂದು ನಡೆಗೆ ದೇಶದಲ್ಲೇ ಸಾಕಷ್ಟು ವಿರೋಧ ಜೊತೆಗೆ ಟೀಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಒಂದು ಕಡೆ ಚೆಸ್ ಚಾಂಪಿಯನ್ ಆಗಿ ಅದರ ಒಂದು ಸಾಧನೆಯನ್ನು ಮಾಡಿದಂತಹ ಸಾಧನೆ ಮಾಡಿದ ಬೆನ್ನಲ್ಲೇ ಪ್ರಶಂಸೆಗಳು ವ್ಯಕ್ತವಾಗ್ತಾ ಇದ್ದರೆ, ಇನ್ನೊಂದು ಕಡೆ ಗುಕೇಶ್ ಗೆಲುವು ಏನು ಪಡೆದಿದ್ದಾರೆ ಅಂದರೆ ಸುಮಾರು 11, ಅವರು ಸದ್ಯಕ್ಕೆ ತಿಳಿದು ಬಂದಿರುವಂಥ ಮಾಹಿತಿ ಪ್ರಕಾರ 11 ಕೋಟಿ ಬಹುಮಾನವನ್ನು ಗುಕೇಶ್ ಗೆದ್ದಿದ್ದಾರೆ ಅಂಥೇಳಿ. ಆ ಒಂದು ಗುಕೇಶ್ ಗೆದ್ದಿರುವಂಥ ಹಣ ಏನಿದೆ, ಆ ಹಣದಲ್ಲಿ ಈಗ ಬಹುಪಾಲು ತೆರಿಗೆ ಪಾಲಾಗ್ತಾ ಇದೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಸಿಗ್ತಾ ಇರುವಂಥದ್ದು. ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ಹಣವನ್ನು ಇಷ್ಟು ಮೊತ್ತದಲ್ಲಿ ಹಣವನ್ನು ಪಡೆದಿದ್ದೇ ಆದಲ್ಲಿ ಆ ಒಂದು ಹಣಕ್ಕೆ ತೆರಿಗೆಯನ್ನು ಕಟ್ಟಬೇಕಾಗತ್ತೆ. ಆ ಒಂದು ತೆರಿಗೆಯನ್ನು ಕಟ್ಟಿಸಿಕೊಳ್ಳುವಂತಹ ಒಂದು ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಎನ್ನುವಂತಹ ಒಂದು ಮಾಹಿತಿ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಟೀಕೆಗೆ ವ್ಯಕ್ತವಾಗ್ತಾ ಇರುವಂಥದ್ದು. ವಿಶ್ವ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಗುಕೇಶ್ ಸುಮಾರು 11 ಕೋಟಿ 45 ಲಕ್ಷ ರೂಪಾಯಿ ಹಣವನ್ನು ಬಹುಮಾನವಾಗಿ ಪಡ್ಕೊಂಡಿದ್ದರು. ಅವರು ತೆರಿಗೆಯನ್ನು ಕಟ್ಟಲೇಬೇಕು ಅನ್ನುವಂಥದ್ದು ಆಗಿದ್ದೇ ಆದಲ್ಲಿ ಸುಮಾರು 11 ಕೋಟಿ 45 ಲಕ್ಷದಲ್ಲಿ 4 ಕೋಟಿ 67 ಲಕ್ಷವನ್ನು ತೆರಿಗೆ ರೂಪದಲ್ಲಿ ಕಟ್ಟಬೇಕಾಗತ್ತೆ. ಸೊ ಭಾರತದಲ್ಲಿ ಇರುವಂತಹ ನಿಯಮದ ಪ್ರಕಾರ ಯಾರೇ ವ್ಯಕ್ತಿ 10 ಲಕ್ಷಕ್ಕಿಂತ ಹೆಚ್ಚು ಆದಾಯವನ್ನು ಗಳಿಸ್ತಾರೆ ಆದರೆ ಅದರಲ್ಲಿ ಸುಮಾರು 30% ಹಣವನ್ನು ತೆರಿಗೆ ರೂಪದಲ್ಲಿ ಕಟ್ಟಬೇಕಾಗುತ್ತೆ. ಜೊತೆಗೆ ಹೆಚ್ಚುವರಿಯಾಗಿ 5 ಕೋಟಿಗಿಂತ ಹೆಚ್ಚಿನ ಆದಾಯವನ್ನು ಹೊಂದಿರುವಂಥ ವ್ಯಕ್ತಿ 4% ಆರೋಗ್ಯ ಮತ್ತು ಶಿಕ್ಷಣ ಸೆಸ್ ಜೊತೆಗೆ ಸುಮಾರು 37% ಹೆಚ್ಚುವರಿಯಾಗಿ ಶುಲ್ಕವನ್ನು ವಿಧಿಸಬೇಕು ಅನ್ನುವಂಥ ಒಂದು ನಿಯಮ ಕೇಂದ್ರ ಸರ್ಕಾರ ಮಂಡಿಸಿದಂಥ ಆಯವ್ಯಯದಲ್ಲಿ ಉಲ್ಲೇಖವನ್ನು ಮಾಡಿತ್ತು. ಆ ಒಂದು ನಿಟ್ಟಿನಲ್ಲಿ ನಾವು ನೋಡ್ತಾ ಹೋಗೋದಾದರೆ ಗುಕೇಶ್ ಸುಮಾರು 11 ಕೋಟಿ 45 ಲಕ್ಷ ಬಹುಮಾನವನ್ನು ಪಡೆದಿದ್ದಾರೆ. ಅದರಲ್ಲಿ 4 ಕೋಟಿ 67 ಲಕ್ಷ ಏನಿದೆ ಅದನ್ನು ತೆರಿಗೆ ರೂಪದಲ್ಲಿ ಕಟ್ಟಬೇಕು ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇರುವಂಥದ್ದು. ಹೀಗಾಗಿ ಈ ಒಂದು ಕೇಂದ್ರದ ನಡೆಯ ವಿರುದ್ಧ ಸಾಕಷ್ಟು ಟೀಕೆಗಳು ವ್ಯಕ್ತವಾಗ್ತಾ ಇದೆ. ಯಾಕೆ ಈ ರೀತಿ ಕೇಂದ್ರ ಸರ್ಕಾರ ಈ ರೀತಿ ಸಾಧನೆ ಮಾಡಿರುವಂತಹ ವ್ಯಕ್ತಿಯಿಂದಲೂ ಕೂಡ ತೆರಿಗೆಯನ್ನು ಕಟ್ಟಿಸ್ಕೊಳ್ತಾ ಇದೆ, ಇದು ಸರಿಯಲ್ಲ ಅನ್ನುವಂತಹ ಒಂದು ಟೀಕೆಗಳು ಕೂಡ ವ್ಯಕ್ತವಾಗ್ತದೆ. ಸೊ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಟೀಕೆಗಳನ್ನು ಅಂತಂದರೆ ತಮ್ಮದೇ ಆದಂತಹ ರೀತಿಯಲ್ಲಿ ಒಂದು ಟೀಕೆಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದನ್ನು TDS ಅಂತ ಹೇಳಿ ಕರಿತಾ ಇದ್ದೇವೆ, ಕರಿಬೇಕು. ಟ್ಯಾಕ್ಸ್ ಡಿಡಕ್ಷನ್ ಬೈ ಸೀತಾರಾಮನ್, ಅಂದರೆ ಸೀತಾರಾಮನ್ ಅವರಿಂದ ತೆರಿಗೆ ಕಡಿತ ಅಂತ ಹೇಳಿ ಒಬ್ಬ ವ್ಯಕ್ತಿ ಎಕ್ಸ್ ಖಾತೆಯಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವಂಥದ್ದು. ಜೊತೆಗೆ ಈ ಮತ್ತೊಬ್ಬ ವ್ಯಕ್ತಿ ಎಕ್ಸ್ ಖಾತೆಯಲ್ಲಿ ಗುಕೇಶ್ ಟ್ರೋಫಿಯನ್ನು ತೆರಿಗೆ ಇಲಾಖೆಯೊಂದಿಗೆ ಹಂಚ್ಕೊಳ್ಬೇಕು, ಅವರು ಜಂಟಿ ವಿಜೇತರು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದು ವ್ಯಂಗ್ಯವನ್ನು ಆಡಿರುವಂಥದ್ದು. ಇನ್ನೂ ನಾವು ಗಮನಿಸ್ತಾ ಹೋಗೋದಾದರೆ ಭಾರತೀಯ ತೆರಿಗೆ ಇಲಾಖೆಯಲ್ಲಿ ನಿಜವಾದ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತೆ ತೋರ್ತಾ ಇದೆ ಅವರು ಮತ್ತೊಬ್ಬ ಅಂತ ಹೇಳಿ ಅವರು ಅಂದರೆ ತೆರಿಗೆ ಇಲಾಖೆ ಏನಿದೆ ನಿಜವಾಗ್ಲೂ ಈ ಒಂದು ವಿಶ್ವ ಚೆಸ್ ಚಾಂಪಿಯನ್ನ ಗೆದ್ದಿರುವಂಥದ್ದು ಗುಕೇಶ್ ಅಲ್ಲ, ಭಾರತೀಯ ತೆರಿಗೆ ಇಲಾಖೆ ಅನ್ನುವಂತಹ ನಿಜವಾದ ಗ್ರ್ಯಾಂಡ್ ಮಾಸ್ಟರ್ ಅನ್ನುವಂತಹ ಒಂದು ಟೀಕೆಯೂ ಕೂಡ ಮತ್ತೊಬ್ಬ ವ್ಯಕ್ತಿ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿರುವಂಥದ್ದು. ಅಂದರೆ ಈ ರೀತಿಯಾಗಿ ತೆರಿಗೆ ಬಹುಮಾನವಾಗಿ ಪಡೆದಿರುವಂಥ ಹಣದಲ್ಲಿ ತೆರಿಗೆಯನ್ನು ಕಟ್ಟಿಸ್ಕೊಳ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ಇದನ್ನು ನಾವು ತೆರಿಗೆ ಇಲಾಖೆಯ ಚೆಸ್ ಆಟ ಅನ್ನುವಂತಹ ಒಂದು ಅಭಿಪ್ರಾಯವನ್ನು ಮತ್ತೊಬ್ಬ ವ್ಯಕ್ತಿ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಹಾಗೆಯೇ ಮತ್ತೊಬ್ಬನೂ ಕೂಡ ತಮ್ಮ ಎಕ್ಸ್ ಖಾತೆಯಲ್ಲಿ ತೆರಿಗೆ ಇಲಾಖೆ ವಾಸ್ತವವಾಗಿ ಆಟವನ್ನು ಆಡದೇ ಆಟವನ್ನು ಗೆದ್ದಿದೆ ಅನ್ನುವಂತಹ ಒಂದು ವ್ಯಂಗ್ಯ ರೀತಿಯಲ್ಲೂ ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಕೇವಲ ತೆರಿಗೆದಾರರು ಈ ರೀತಿಯಾಗಿ ತಮಗೆ ತಾವು ದುಡಿದಿರುವಂಥ ಹಣದಲ್ಲಿ 40% ಏನಿದೆ ಅದನ್ನು ತೆರಿಗೆ ರೂಪದಲ್ಲಿ ಕಟ್ಟಬೇಕಾಗಿರುವಂಥದ್ದು ನಿಜ. ಆದರೆ ವಿಶೇಷವಾದಂಥ ಸಾಧನೆಯನ್ನು ಮಾಡಿದಂತಹ, ಅದರಲ್ಲೂ ಯಾರೂ ಕೂಡ ಸಾಧನೆ ಮಾಡದೇ ಇರುವಂತಹ ರೀತಿಯಲ್ಲಿ ಸಾಧನೆಯನ್ನು ಮಾಡಿರುವಂತಹ ವ್ಯಕ್ತಿಗೂ ಕೂಡ ಈ ರೀತಿಯಾಗಿ ತೆರಿಗೆಯನ್ನು ಕಟ್ಟಿಸಿಕೊಳ್ಳೋಕ್ಕೆ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ ಅನ್ನುವಂಥದ್ದು ನಿಜವಾಗ್ಲೂ ಕೂಡ ಟೀಕೆಗೆ ವ್ಯಕ್ತವಾಗ್ತಾ ಇದೆ. ಸೊ ಕೇಂದ್ರ ಸರ್ಕಾರ ಗುಕೇಶ್ ಅವರಿಂದ ಈಗ ತೆರಿಗೆಯನ್ನು 4 ಕೋಟಿ 67 ಲಕ್ಷ ತೆರಿಗೆಯನ್ನು ಈಗ ಆಲ್ರೆಡಿ ಪಡೀಲಿಕ್ಕೆ ಮುಂದಾಗ್ತಾ ಇದೆ ಅನ್ನುವಂತಹ ಒಂದು ಟೀಕೆಯನ್ನು ವ್ಯಕ್ತವಾಗ್ತಾ ಇದೆ. ಸೊ ಕೇಂದ್ರದ ಈ ಒಂದು ನಿರ್ಧಾರ ಸರಿ ಇದೆಯಾ ಸರಿ ಇಲ್ವಾ ಅನ್ನುವಂಥ ಒಂದು ಅಭಿಪ್ರಾಯವನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕನ್ನು ಕೊಡಿ. ಹಾಗೆಯೇ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.